Hello friends, welcome to my channel. ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ದೀಪಾವಳಿ ಹಬ್ಬದ ಮೊದಲನೇ ದಿನ. ಮೊದಲನೇ ದಿನ ಅಂದರೆ ನಾವು ಇದು ಅಂಡೆಗೆ ನೀರು ತುಂಬಿಸಿ ಮರುದಿವಸ ಬೆಳಿಗ್ಗೆ ಅಮಾವಾಸ್ಯೆ ಅಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಬೇಕು. ಎಣ್ಣೆ ಹಚ್ಚಿ ಸ್ನಾನ ಮಾಡುವುದು. ಇದು ನೋಡಿ, ಹೋದ ವರ್ಷದ್ದು ತಿಬಿಲ, ಇದು ಅಣಬೆ, ಹೋದ ವರ್ಷದ್ದು ಹಣತೆ ನಮ್ಮ ಮನೆಯಲ್ಲಿದೆ. ಇದಕ್ಕೆ ನಾನು ಈಗ ಹೊಸತರಂತೆ ಮಾಡಲು ನನ್ನ ಸಿಸ್ಟರ್ದು ಕೆಂಪು ಬಣ್ಣ ಮತ್ತು ಸಿಲ್ವರ್ ಬಣ್ಣದ್ದು ನೇಲ್ ಪಾಲಿಷ್ ತೆಗೆದುಕೊಂಡಿದ್ದೇನೆ. ಹಣತೆಗೆ ಫಸ್ಟ್ ನಾನು ಕೆಂಪು ಬಣ್ಣವನ್ನು ಹಚ್ಚುತ್ತಿದ್ದೇನೆ. ಯಾಕೆಂದರೆ ಈ ತಿಂಗಳು ಸ್ವಲ್ಪ ಹಣದ ಅಡಚಣೆಯಿಂದ ಹೊಸ ಹಣತೆ ತರಲಿಕ್ಕೆ ಆಗಲಿಲ್ಲ. ನಾವು ಅಪಾರ್ಟ್ಮೆಂಟಲ್ಲಿರುವುದು, ಎಲ್ಲರೂ ಹೊಸ ಹಣತೆ ತಂದಿದ್ದಾರೆ. ನಾವು ಎಷ್ಟೇ ಕಷ್ಟ ಇದ್ದರೂ ಸಹ ಬೇರೆಯವರ ಎದುರು ತೋರಿಸಬಾರ್ದು. ಆದ ಕಾರಣ ನಾನು ನಮ್ಮ ಮನೆಯಲ್ಲಿದ್ದ ಹೋದ ವರ್ಷದ ಹಣತೆಗೇ ನೇಲ್ ಪಾಲಿಷ್ ಹಚ್ತಿದ್ದೇನೆ. ಈಗ ನೋಡಿ, ನಮ್ಮ ಹೋದ ವರ್ಷದ ಹಣತೆಯನ್ನು ನಾನು ಹೇಗೆ ಹೊಸ ಅದಕ್ಕೆ ಆಕಾರವನ್ನು ಕೊಡುತ್ತಿದ್ದೇನೆ ಅಂತ ನೀವು ನೋಡಿ. ಮೊದಲಿಗೆ ನಾನು ಎಲ್ಲ ಹಣತೆಗಳಿಗೆ ಕೆಂಪು ಬಣ್ಣವನ್ನು ಹಚ್ಚುತ್ತಿದ್ದೇನೆ. ದೀಪಾವಳಿ ಹಬ್ಬ ಎಲ್ಲರಿಗೂ ಸಂತೋಷವನ್ನು ತರುವಂತಹ ಹಬ್ಬ. ಚಿಕ್ಕ ಮಕ್ಕಳಿಂದ ವಯೋವೃದ್ಧರವರೆಗೆ ಈ ಹಬ್ಬವನ್ನು ತುಂಬ ಸಂತೋಷದಿಂದ ಆಚರಿಸುತ್ತಾರೆ. ಯಾಕೆಂದರೆ ದೀಪಗಳ ಹಬ್ಬ ಅಂದರೆ ಬೆಳಕಿನ ಹಬ್ಬ. ನಾವೆಲ್ಲ ಆಶಿಸುತ್ತೇವೆ ಏನೆಂದರೆ ನಮ್ಮ ಜೀವನದಲ್ಲಿ ಸದಾ ಬೆಳಕು ತುಂಬಿರಲಿ, ಜೀವನದ ಎಲ್ಲ ಕಷ್ಟಗಳು ದೂರವಾಗಲೆಂದು. ಈಗ ವಿಡಿಯೋಗ್ರಫಿ ಸಹ ನಾನೇ ಮಾಡ್ತಿದ್ದೇನೆ ಮೊಬೈಲಲ್ಲಿ, ಮತ್ತು ಹಣತೆಗೆ ಬಣ್ಣವನ್ನು ಸಹ ನಾನೇ ಹಚ್ಚುತ್ತಿದ್ದೇನೆ. ಹಾಗೆ ಸ್ವಲ್ಪ ಸ್ಲೋ ಆಗ್ತುಂಟು. ಈಗ ನಾನು ಎಲ್ಲ ಹಣತೆಗೆ ಕೆಂಪು ಬಣ್ಣವನ್ನು ಹಚ್ಚಿ ಆಗಿದೆ. ಅದಕ್ಕೆ ನಾನು ಸಿಲ್ವರ್ ಬಣ್ಣದಲ್ಲಿ ಡಿಸೈನ್ ಕೊಡ್ತಿದ್ದೇನೆ. ಬಂಗಾರದ ಬಣ್ಣವನ್ನು ಟಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಏಕೆಂದರೆ ಈಗ ಬಂಗಾರದ ಬೆಲೆ ಗ್ರಾಮ್ಗೆ 12,000 ಜಾಸ್ತಿ ಆಗಿದೆ ಅಲ್ಲ. ಹಾಗೆ ಬಂಗಾರದ ಬಣ್ಣದ ಬಗ್ಗೆ ಯೋಚಿಸಲೇ ಸಾಧ್ಯ ಇಲ್ಲ. ಈಗ ನಾನು ಈ ಹಣತೆಗೆ ಸಿಲ್ವರ್ ಬಣ್ಣದಿಂದ ಡಿಸೈನ್ಸ್ ಮಾಡ್ತಿದ್ದೇನೆ. ನಿಮ್ಮ ಮನೆಯಲ್ಲೂ ಹಳತು ಹಣತೆ ಇದ್ದರೆ ಈ ರೀತಿ ಅದಕ್ಕೆ ಡಿಸೈನ್ಸ್ ಕೊಟ್ಟು ಹೊಸ ರೂಪವನ್ನು ಕೊಡ್ಬೋದು, ತುಂಬ ಚೆಂದವಾಗಿ ಕಾಣ್ತದೆ.
ನಮ್ಮ ಮನೆಯಲ್ಲಿ ವರ್ಷ ವರ್ಷ ನಾವೇ ಇದು ನಕ್ಷತ್ರ ತಯಾರಿಸ್ತೇವೆ. ಅಂದರೆ ಮಾರಾಟಕ್ಕಲ್ಲ, ನಮ್ಮ ಮನೆಯಲ್ಲಿ ಯೂಸ್ ಮಾಡಲಿಕ್ಕೆ. ಇಂದಿನ ಶೈಲಿಯ ಗೂಡು ದೀಪ ನಾವು ತಯಾರಿಸ್ತಿದ್ವಿ. ಈ ವರ್ಷ ನಾವು ಸಿಂಪಲಾಗಿ ದೀಪಾವಳಿ ಹಬ್ಬವನ್ನು ಆಚರಿಸ್ತಿದ್ದೇವೆ. ಯಾಕೆಂದರೆ ನಮ್ಮ ರಿಲೇಷನಲ್ಲಿ ಒಬ್ಬರು ಕಷ್ಟದಲ್ಲಿದ್ದಾರೆ. ಹಾಗೆ ಅವರು ಕಷ್ಟದಲ್ಲಿರುವಾಗ ನಾವು ಖುಷಿಯಲ್ಲಿರುವುದು ಅದು ತುಂಬ ಬೇಜಾರಾಗ್ತದೆ. ಆದ ಕಾರಣ ನಾವು ಸಿಂಪಲಾಗಿ ದೀಪಾವಳಿ ಆಚರಣೆ ಮಾಡ್ತಿದ್ದೇವೆ. ನಾವು ಚಿಕ್ಕ ಇರುವಾಗ ಪಟಾಕಿ ಬಿಡ್ತಿದ್ದೆವು, ಈಗ ದೊಡ್ಡವರಾಗಿದ್ದೇವೆ. ಏರ್ ಪೊಲ್ಯೂಷನನ್ನು ಅವಾಯ್ಡ್ ಮಾಡುವ ಉದ್ದೇಶದಿಂದ ನಾವು ಪಟಾಕಿ ಖರೀದಿಸುವುದಿಲ್ಲ. ಚಿಕ್ಕ ಹಣತೆಗೂ ಸಹ ನಾನು ಸಿಲ್ವರ್ ಬಣ್ಣದಲ್ಲಿ ಡಿಸೈನ್ಸ್ ಕೊಡ್ತಿದ್ದೇನೆ. ಈಗ ನಮ್ಮ ಎಲ್ಲ ಹಣತೆಗಳು ಆಲ್ಮೋಸ್ಟ್ ರೆಡಿಯಾಗಿದ್ದೆ. ಸ್ವಲ್ಪ ಸಿಲ್ವರ್ ಬಣ್ಣಗಳನ್ನು ಅದು ಒಣಗಿದ ನಂತರ ಡಬಲ್ ಕೋಟ್ ಹಾಕ್ತಿದ್ದೇನೆ, ಯಾಕೆಂದರೆ ಸಿಲ್ವರ್ ಬಣ್ಣ ಹೈಲೈಟ್ ಆಗಲಿ ಅಂತ. ನಮ್ಮ ಹಣತೆಗಳು ಆಲ್ಮೋಸ್ಟ್ ರೆಡಿ ಆಗಿದೆ. ಹೇಗಿತ್ತು ನೋಡಿ. ಆಗ ನಾನು ತೋರಿಸುವಾಗ ನಮ್ಮ ಹಣತೆ ಹಳತಾಗಿತ್ತು. ಈಗ ನಾನು ಅದಕ್ಕೆ ಹೊಸ ರೂಪವನ್ನು ಕೊಟ್ಟಿದ್ದೇನೆ. ಬನ್ನಿ ನನ್ನ ಜೊತೆ ನೀವು ಸಹ ದೀಪಾವಳಿಯನ್ನು ಆಚರಿಸಿ. ಇದು ನಮ್ಮ ಸಿಟ್ಔಟ್, ನಮ್ಮದು ಅಪಾರ್ಟ್ಮೆಂಟ್, ಹಳೆಯ ಕಟ್ಟಡ. ಸೊ ನಾನೇ ಕೈಯಲ್ಲಿ ಚಾಕ್ನಿಂದ ಇದು ರಂಗೋಲಿ ಹಾಕಿದ್ದೇನೆ. ಚಾಕನ್ನು ಒದ್ದೆ ಮಾಡಿ ಹಾಕಿದರೆ ಅದು ನಾವು ತುಳಿದರೆ ಸಹ ಹೋಗುವುದಿಲ್ಲ. ಗೊಂಡೆ ಹೂವಿನಿಂದ ಮತ್ತು ಸೇವಂತಿಗೆ ಹೂವಿನಿಂದ ನಾನು ರಂಗೋಲಿಯನ್ನು ಡೆಕೋರೇಟ್ ಮಾಡ್ತಿದ್ದೇನೆ. ಇವತ್ತು ನಮ್ಮ ಮಂಗಳೂರಿನ ಕಡೆ ಅಂಡೆ ಅಂಡೆ ಇದೆಲ್ಲ, ಅದಕ್ಕೆ ನೀರು ತುಂಬಿಸುವ ಪದ್ಧತಿ. ನಾವು ಇವತ್ತು ಸಂಜೆಯ ಹೊತ್ತಿಗೆ ಅಂಡೆಗೆ ನೀರು ತುಂಬಿಸಿ ಗಂಗಾ ಮಾತೆಯನ್ನು ಪೂಜೆ ಮಾಡ್ತೇವೆ. ಮತ್ತು ಇದು ಬಾವಿ ಇರ್ತದಲ್ಲ, ಬಾವಿಗೆ ಸಹ ನಾವು ಆರತಿ ಮಾಡಿ ಕುಂಕುಮ ಅರಿಶಿನ ಹೂವು ಹಾಕಿ ಗಂಗಾ ಮಾತೆಯನ್ನು ಪೂಜೆ ಮಾಡ್ತೇವೆ. ಇವತ್ತು ಈ ದೀಪದಲ್ಲಿ ಬ್ರಹ್ಮನನ್ನು, ಎಣ್ಣೆಯಲ್ಲಿ ಲಕ್ಷ್ಮಿಯನ್ನು ಹಾಗೂ ಜ್ಯೋತಿಯಲ್ಲಿ ಶ್ರೀಕೃಷ್ಣನನ್ನು ಸ್ಮರಿಸುತ್ತಾ ಇವತ್ತಿನ ಮೊದಲನೇ ದೀಪವನ್ನು ನಾನು ಹಚ್ಚುತ್ತಿದ್ದೇನೆ. ಈ ದೀಪವು ನಮ್ಮೆಲ್ಲರ ಬಾಳಲ್ಲಿ ಸಂತೋಷ, ಆರೋಗ್ಯ, ಭಾಗ್ಯ ಸದಾ ಬೆಳಕನ್ನು ಈ ದೀಪದಂತೆ ನಮ್ಮ ಜೀವನವನ್ನು ಉನ್ನತಿಯ ಯಶಸ್ಸಿನ ಹಾದಿಗೆ ಕರೆದುಕೊಂಡು ಹೋಗಲಿ.
ಇದು ನಾನು ತಯಾರಿ ಡೆಕೋರೇಟ್ ಮಾಡಿರುವ ದೀಪದ ಹಣತೆಗಳು. ಇದಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಚಿದ್ದೇನೆ. ಇದನ್ನು ಈಗ ನಾನು ಡೆಕೋರೇಟ್ ಮಾಡಿರುವ ರಂಗೋಲಿಗೆ ಅಲಂಕಾರವಾಗಿ ಇಡುತ್ತಿದ್ದೇನೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಮೊದಲನೇ ದಿನದ ಶುಭಾಶಯಗಳು. ಈ ದೀಪಾವಳಿಯನ್ನು ಆಚರಿಸುವಾಗ ನಿಮ್ಮ ಜೊತೆ ನಾನು ದೀಪಾವಳಿ ಆಚರಿಸಿದಷ್ಟು ಸಂತೋಷವಾಗುತ್ತಿದೆ. ಈ ದೀಪಾವಳಿಯು ನಿಮ್ಮ ಜೀವನದ ಎಲ್ಲ ಕಷ್ಟಗಳನ್ನು ದೂರ ಮಾಡಿ, ಎಲ್ಲ ನೋವುಗಳನ್ನು ದೂರ ಮಾಡಿ, ನಿಮ್ಮ ಜೀವನದಲ್ಲಿ ಆರೋಗ್ಯ, ಭಾಗ್ಯ, ಸದಾ ಸಂತೋಷ, ದೀರ್ಘಾಯುಷ್ಯವನ್ನು ಕರುಣಿಸಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಲೈಟ್ ಬೆಳಕಿನಿಂದ ನಮಗೆ ಈ ಹಣತೆಯ ಬೆಳಕು ತುಂಬ ಚೆಂದವಾಗಿ ಕಾಣ್ತದೆ. ಅದನ್ನು ನೋಡುವಾಗ ನಮಗೆ ತುಂಬ ಸಂತೋಷವಾಗ್ತದೆ. ನೀವು ಒಂದೊಂದು ದೀಪ ಹಚ್ಚುವಾಗ ನಿಮ್ಮ ಮನಸ್ಸಿನ ಇಷ್ಟಾರ್ಥವನ್ನು ಹೇಳಿ ಈ ದೀಪಗಳನ್ನು ಹಚ್ಚಬೇಕು. ಇದು ನೋಡಿ, ನಮ್ಮ ಕಿಚನಲ್ಲಿ ಒಂದು ಪಾತ್ರೆಯಲ್ಲಿ ನಾವು ಈ ಗಿಡ ಉಂಟಲ್ಲ, ಬಳ್ಳಿ ಗಿಡ, ಅದನ್ನು ಇಟ್ಟು ಹೂ ಹಾಕಿ ನೀರು ತುಂಬಿಸುವಾಗ ನಾವು ಗಂಟೆ ಇದು ಮಾಡ್ತೇವೆ. ಗಂಟೆ ಇದು ಮಾಡಿ ನೀರು ತುಂಬಿಸಿ ಈಗ ನಾನು ಗಂಗಾ ಮಾತೆಗೆ ಆರತಿ ಮಾಡ್ತಿದ್ದೇನೆ. ಗಂಗಾ ಮಾತೆಗೆ ಕುಂಕುಮ, ಅರಿಶಿನ ಹೂವನ್ನು ಅರ್ಪಿಸಿ ಪೂಜೆ ಮಾಡ್ತಿದ್ದೇನೆ. ಮುಂಚೆ ಎಲ್ಲ ಅಜ್ಜನ ಮನೆಯಲ್ಲಿರುವಾಗ ಬಾವಿಗೆ ಪೂಜೆ ಮಾಡ್ತಿದ್ವಿ. ಈಗ ನೋಡಿ ಪರಿಸ್ಥಿತಿ ಹೇಗೆ ಬದಲಾಗಿದೆ ಅಂತ. ಆದರೆ ಭಕ್ತಿಯಿಂದ ಗಂಗಾ ಮಾತೆಗೆ ಪೂಜೆ ಮಾಡಿದರೆ ನಮ್ಮ ಮನಸ್ಸಿಗೆ ತುಂಬ ಸಂತೋಷವಾಗ್ತದೆ. ಎಲ್ಲಿ ಪೂಜೆ ಮಾಡಿದರೆ ಏನಂತೆ, ಗಂಗಾ ಮಾತೆಯನ್ನು ಪೂಜಿಸಿದರೆ ಸಾಕಲ್ಲವೇ? ಬೆಳಕನ್ನು, ಲೈಟನ್ನು ಆಫ್ ಮಾಡಿ ಕತ್ತಲೆಯಲ್ಲಿ ನಾವು ಹಚ್ಚಿರುವ ದೀಪದ ಬೆಳಕನ್ನು ನಿಮಗೆ ತೋರಿಸ್ತಿದ್ದೇನೆ. ಎಲ್ಲರಿಗೂ ಇನ್ನೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರ ಜೀವನವು ಒಳಿತಾಗಲಿ. ಧನ್ಯವಾದಗಳು.